Welcome back to my YouTube channel. I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೊಂದು ವ್ಲಾಗ್ನ ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಬಂದು ಒಂದು ಸೆವೆನ್ ಓ ಕ್ಲಾಕ್ ಆಗಿದೆ. ಆವಾಗಲೇ ಎದ್ದು ಸಗಣಿ ಎಲ್ಲ ಹಾಕಿ ಈಚೆಗಡೆ ಕಸ ಎಲ್ಲ ಗುಡಿಸಿ, ಒಳಗೇನು ಕಸ ಗುಡಿಸಿ ಎಲ್ಲ ರೆಡಿ ಮಾಡಿದ್ದೀನಿ. ಸೊ ಇವಾಗ ಕಾಫಿ ಮತ್ತು ಅಡುಗೆಗೆ ರೆಡಿ ಮಾಡಬೇಕು, ಟೈಮ್ ಆಗುತ್ತೆ. ಸೊ ಹೊಸ್ದಾಗಿ ನನ್ನ ಚಾನಲ್ನ ಯಾರ್ಯಾರು ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಓಕೆ, ಇವತ್ತಿನ ವಿಡಿಯೋ ಹೇಗೆ ಹೋಗುತ್ತೆ ಅಂತ ನೋಡಿ, ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇವಾಗ ನೀರು ಮಡಗಿದ್ದೀನಿ. ಸೊ ಬೆಳಿಗ್ಗೆನೇ ನಾನು ಎದ್ದಿಟ್ಕೊಂಡು ನೀರು ಕುಡಿತೀನಿ, ಯಾಕಂದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗಿದೆ. ಅದಕ್ಕೆ ಒಂದಿನ ಎರಡು ದಿನ ಮಿಸ್ ಮಾಡಿದ್ರು ಗ್ಯಾಸ್ಟ್ರಿಕ್ ಆಗೋಗುತ್ತೆ. ಡೈಲಿ ಒಂದು ಲೋಟ ಬೆಳಗ್ಗೆ ಎದ್ದು ಬಿಸಿನೀರು ಕುಡಿಯೋದು ನನ್ನ ಅಭ್ಯಾಸ ಮಾಡ್ಕೊಂಡಿದ್ದೀನಿ.
ಸೊ ನೀರು ಕುಡಿತಾ ಇದ್ದೆ. ಆಮೇಲೆ ಹೂನವ್ರು ಬಂದಿದ್ದು ಸದ್ದಾಯ್ತಲ್ವ, ಸೊ ಹೂವು ತಗೊಳ್ಳೋಣ ಅಂದ್ಬಿಟ್ಟು ಈಚೆಗೆ ಹೋದೆ. ಸೊ ಅರ್ಧ ಮಾರು ಹೂವು ತಗೊಂಡೆ, ನಲ್ವತ್ತು ರೂಪಾಯಿ ಅಂತೆ. ಸೊ ಕೊಟ್ಬಿಟ್ಟು ಬಂದು ಪಾಪುಗೆ ಹಾಲು ಮಡಗ್ತಾ ಇದ್ದೀನಿ ಕಾಯೋಕ್ಕೆ.
ಹಾಲು ಕಾಯಿಸ್ಕೊಂಡು ಸೈಡಿಗೆ ಮಡಿಕೊಂಡಿದ್ದೀನಿ. ಇವಾಗ ಪಾಪುಗೆ ಹಾಲು ಮಡಗಿದ್ದೀನಿ. ಸೊ ಇದಕ್ಕೆ ಬಂದು ಬೆಲ್ಲ ಹಾಕಿದ್ದೀನಿ ನಾನು ಕಾಫಿಗೆ. ಸೊ ನನ್ನ ಪಾಪುಗೆ ಸ್ವಲ್ಪ ಜೀರಿಗೆ ಮೆಣಸು ಅರ್ದ್ಬಿಟ್ಟು ಮತ್ತು ಅದಕ್ಕೆ ಸ್ವಲ್ಪ ಅರಿಶಿನ ಕೂಡ ಹಾಕಿ ಕಾಯಿಸ್ಕೊಡ್ತೀನಿ. ಪಾಪಗಳಿಗೆ ಹುಷಾರಿಲ್ಲ ಅನ್ನೋ ಟೈಮಲ್ಲಿ ಈ ಥರ ಮಾಡಿಕೊಟ್ರೆ ತುಂಬ ಬೇಗ ರಿಕವರಿ ಆಯ್ತಾರೆ ಮತ್ತು ಚೆನ್ನಾಗೂ ಇರ್ತಾರೆ. ಅದು ಪೌಷ್ಟಿಕಾಂಶ ಕೊಡುತ್ತೆ, ಅದು ಇಮ್ಯುನಿಟಿ ಗ್ರೋತ್ ಆಗೋ ಥರ ಅರಿಶಿನ ಪುಡಿ ಹಾಕೋದ್ರಿಂದ, ಜೀರಿಗೆ ಮೆಣಸು ಅವೆಲ್ಲ ಕೂಡ.
ಸೊ ಹಾಲು ಕಾಯಿಸ್ತಾ ಇದ್ದೆ, ಅಷ್ಟರಲ್ಲಿ ಪಾಪು ಕೂಡ ಎದ್ದೊಳ್ತು.
ಎಲ್ಲಾನು ಎಲ್ಲ
ಸೊ ನೋಡೋಣ ಅಂತ ಹೋದೆ. ಹಸ್ಬೆಂಡ್ ಮೇಲೆ ಮಲಿಕೊಂಡು ಆಟ ಆಡ್ತಾಯಿದ್ರು ಇಬ್ಬರು ಕೂಡ.
ಹೊಡಿ ಅಪ್ಪಂಗ್ ಹೊಡಿ, ಹೊಡಿ ಅಪ್ಪಂಗ್.
ಸೊ ಇವಾಗ ಬಾ ಅಂತ ಕರಿತಾ ಇದ್ದೀನಿ ನೋಡಿ.
ಮಂಗಿಸ್ಕೊ ಮನಿಗಂದಿದ್ಯಾ ಅಂತ ಮುತ್ಕೊಪ್ಪುಡು ಆಯ್ತು. ಅಪ್ಪಂಗೊಂದು ಮುತ್ಕೊಪ್ಪುಡು, ಸಾರಿ ಅಂತ. ಹ್ಮ್ ಬಾ. ಯಾರು ಕಳ್ಳ?
ಪರ್ದ ಅವನೇ ಎತ್ಕೊತಾನ ಬಿಡು ಬಿಡು. ವೆರಿ ಗುಡ್. ಚಪ್ಪಾಳೆ ಹೊಡಿ ಇವಾಗ. ಕ್ಲಾಪ್ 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 ಮಾಡ್ಬೋದು. ಇಲ್ಲ ಎತ್ಕೋದಿಲ್ಲ, ಹೋಗು ಹೋಗು ಹೋಗು. ಚಪ್ಪಾಳೆ ಹೊಡಿ, ಚಪ್ಪಾಳೆ ಹೊಡಿ, ಬಿದೈತಿ. ಚಪ್ಪಾಳೆ ಹೊಡಿ, ಚಪ್ಪಾಳೆ ಹೊಡಿ, ಚಪ್ಪಾಳೆ. ಆಯ್ ಮಾಡು, ಆಯ್ ಮಾಡು, ಆಯ್ ಮಾಡು, ಆಯ್ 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 ಮಾಡು. ಅದಕ್ಕೆ ಆಯ್ ಮಾಡ್ಬೇಕು. ಎತ್ಕೋತೀನಿ ಇವಾಗ. ಎತ್ಕೋದಿಲ್ಲ ಇಲ್ಲ ಅಂದ್ರೆ ಹೊರ್ಟೋಯ್ತೀನಿ. ಆಯ್ ಮಾಡು, ಆಯ್ ಮಾಡು.
ಸೊ ಆದರೂ ಅಪ್ಪ ಮಗನ ಪ್ರೀತಿನೇ ಒಂಥರ ಚಂದ ಅಲ್ವಾ. ಸೊ ನಾನು ನಮ್ಮಪ್ಪ ಅಷ್ಟೇ ಕ್ಲೋಸ್ ಆಗಿದ್ದು. ಸೊ ಇವಾಗ ಕಾಫಿ ಕುಡಿತಾ ಇದ್ದೀನಿ. ಕಾಫಿ ಕುಡ್ಕೊಂಡು ಸೊ ಪಾಪುಗೆ ಹಾಲು ಕುಡಿಸಿ ಅಂದ್ಬಿಟ್ಟು ಅಮ್ಮಂಗೂ ಹೇಳಿದೆ. ಸೊ ಅವರು ಕೂಡ ಹಾಲು ಕುಡಿಸ್ತಾ ಇದ್ದಾರೆ ಪಾಪುಗೆ.
ಕುಡಿತು ಕುಡಿ. ಓ ಕುಡ್ಕೊಬಿಟ್ನಲ್ಲಪ್ಪ. ನನಗೆ ಮಮ್ಮಿಗೆ ಮುದ್ದು, ಮಮ್ಮಿಗೆ ಮಮ್ಮಿಗೆ ಮಮ್ಮಿ ಕೊಡು, ಕೊಡಪ್ಪ, ಮಮ್ಮಿ ಕೊಡಪ್ಪ, ಮಮ್ಮಿ ಕೊಡು. ಬಿಸಿಬೇಳೆ ಬಾತು ಕೊಡು, ಕಾಪಿ ಕೊಡು. ಓ ಕಾಪಿ ಕೊಡು, ಒಸಿ ಕೊಡು, ಒಸಿ ಕೊಡು, ಸತ್ವಿಕೋ ಒಸಿ ಕೊಡು, ಒಸಿ. ಓ ಕೊಡಲ್ಲ ಹೋಗು, ನಿಂಗೂ ಇಲ್ಲ ಕಾಪಿ, ಹೋಗು.
ಸೊ ನೋಡಿ, ಕೊಡಿ ಅಂದರೂ ಕೊಡ್ತಾ ಇಲ್ಲ ಹಾಲನ್ನ, ಅವನೇ ಕುಡಿಬೇಕಂತೆ. ಸೊ ಅದಾದಮೇಲೆ ರಂಗೋಲಿ ಎಲ್ಲ ಬಿಟ್ಟಿದೆ, ಹಾಗೆ ತೋರಿಸೋಣ ಅಂತ ಬಂದೆ. ಒಂದು ಚಿಕ್ಕದಾಗಿ ಚೊಕ್ಕದಾಗಿ ರಂಗೋಲಿ ಬಿಟ್ಬಿಟ್ಟು ಸೊ ಅದಾದಮೇಲೆ ತರಕಾರಿ ಎಲ್ಲನೂ ಹಚ್ಕೊಳ್ತಾ ಇದ್ದೀನಿ. ಬಿಸಿಬೇಳೆ ಭಾತ್ ಮಾಡೋಣ ಅಂದ್ಬಿಟ್ಟು. ಸೊ ಬೇಳೆ, ಅಕ್ಕಿ, ತರಕಾರಿ ಎಲ್ಲನೂ ಕೂಗಕ್ಕೆ ಮಡಗ್ಬಿಟ್ಟು ಸೊ ಇವಾಗ ರೆಡಿ ಮಾಡಿದೆ ನಾಷ್ಟನ. ಸೊ ಅದಾದಮೇಲೆ ಅಪ್ಪ ರೇಷನ್ ತರಕ್ಕೆ ಹೋಗ್ತಾ ಇದ್ದಾರೆ. ಸೊ ನಾನು ಕೂಡ ಬಿಸಿಬೇಳೆ ಭಾತ್ ತಿನ್ನಿಸ್ಬಿಟ್ಟು ಪಾಪುಗೆ ನಾನು ಕೂಡ ತಿನ್ಕೊಂಡು ಸೊ ಮನೆ ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದೆ. ಸೊ ಇವಾಗ ಮನೆಯೆಲ್ಲನೂ ಕ್ಲೀನಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಎಷ್ಟೊತ್ತಾದರೂ ಒಂದು ಟ್ವೆಲ್ವ್ ಓ ಕ್ಲಾಕ್ ಆಗೋಗಿತ್ತು. ಸೊ ನಮ್ಮ ಮನೆಯಲ್ಲಿ ರೆಡಿ ಮಾಡೋದಕ್ಕೆ ಪಾಪು ಮಲಗಿಸಿ ರೆಡಿ ಮಾಡಿ ಮತ್ತು ಕೆಲಸಗಳೆಲ್ಲ ಮಾಡಬೇಕಲ್ವ. ಸೊ ಸ್ವಲ್ಪ ಟೈಮ್ ಆಗೋಯಿತು. ಸೊ ಎಲ್ಲ ಫೋಟೋ ಗೀಟೋ ಎಲ್ಲನೂ ಕೂಡ ಮನೆಯೆಲ್ಲನೂ ಸೀತ್ಕೊಂಡು ಕಿಟಕಿ ಎಲ್ಲನೂ ಸೀತ್ಕೊಂಡು ಸೊ ಇವಾಗ ಹಜಾರ ಎಲ್ಲನೂ ಕೂಡ ಒರೆಸ್ಕೊಳ್ತಾ ಇದ್ದೀನಿ. ಫಸ್ಟು ಉಪ್ಪು ಮತ್ತು ಅರಿಶಿನ ಹಾಕೊಂಡು ನಾನು ಯಾವಾಗಲೂ ಕೂಡ ಅಮಾಸೆ ಇತ್ತಲ್ವ, ಸೊ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ಒಕ್ಕಡಿಂದ.
ಸೊ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಆಯಿತು. ಇನ್ನೇನು ಕೊಟ್ಟಿಗೆ ಎಲ್ಲ ತೊಳೆದು ಡ್ರಮ್ಮು ಕೂಡ ತೊಳೆದು ಮಡಗದೆ, ನೀರು ನಿಂತೋದು. ಸೊ ಇವತ್ತೇ ಫಸ್ಟು ಈ ಥರ ಎಡವಟ್ಟು ಮಾಡ್ಕೊಂಡಿದ್ದು ನಾನು. ಸೊ ಅದಾದಮೇಲೆ ಪಕ್ಕದ ಮನೆ ಸಮ್ಮಂಗುಂಡಿಲಿ ಡ್ರಮ್ಗೆ ಮನೆಗೆಲ್ಲ ನೀರು ಹಿಡ್ಕೊಂಡು ಸೊ ಮನೆಗೆ ಹಿಡ್ದಿದ್ದೆ. ಸೊ ಹಳೇದಕ್ಕೆ ಹಿಡ್ದಿರಲಿಲ್ಲ. ಎಲ್ಲದಕ್ಕೂ ಕೂಡ ತುಂಬಿಕೊಂಡು ಆಮೇಲೆ ಸ್ನಾನ ಮಾಡಿಕೊಂಡು ಸೊ ಇವಾಗ ದೇವ್ರ ಫೋಟೋ ಎಲ್ಲ ಕ್ಲೀನಾಗಿ ಸೀಟಿ ಹೂವು ಮುಡಿಸಿ ಎಲ್ಲ ಕ್ಲೀನಿಂಗ್ ಮಾಡಿ ನಂತರ ಇವಾಗ ದೀಪ ಎಲ್ಲನೂ ಬೆಳಗ್ಗೆ ಎಲ್ಲ ಅಮ್ಮ ಕ್ಲೀನ್ ಮಾಡಿಕೊಟ್ಟಿತ್ತು. ಸೊ ಇವಾಗ ಒರೆಸಿ ಅದೊಂದು ಸಲ ಮನೆ ನೀರಲ್ಲಿ ತೊಳೆದು ರೆಡಿ ಮಾಡಿ ಮಡಗ್ತಾ ಇದ್ದೀನಿ. ಸೊ ನಾಮ ಎಲ್ಲ ಇಕ್ಕಿ ರೆಡಿ ಆಗಿದೆ. ಸೊ ಮಡಗ್ತಾ ಇದ್ದೀನಿ ಎಲ್ಲನೂ ಕೂಡ ಅಲ್ಲಲ್ಲಿಗೆ. ಮೊಸಳೆಲ್ಲ ತೊಳೆದು ಅಲ್ಲಿಗೂ ಕೂಡ ಎಲ್ಲ ಅರಿಶಿನ ಕುಂಕುಮ ಎಲ್ಲ ಇಕ್ಕಿ ಪೂಜೆ ಮಾಡ್ತಾ ಇದ್ದೀನಿ. ಸೊ ದೀಪಗಳನ್ನು ಅಲಂಕಾರ ಮಾಡಿಕೊಂಡು ಅವಕ್ಕೂ ಕೂಡ ದೀಪ ಹಚ್ತಾ ಇದ್ದೀನಿ. ಇವತ್ತು ಲಾಸ್ಟು ದೀಪಾವಳಿ ಕಡೆ ಕಾರ್ತಿಕೆ, ಹಾಗೆ ಕೂಡ ಊರಲ್ಲೂ ಕೂಡ ದೇವಸ್ಥಾನದಲ್ಲಿ ಕಡೆ ಕಾರ್ತಿಕ ದಿನ ಆಗಿರೋದ್ರಿಂದ ಪೂಜೆ ಮಾಡಿಸಿ ಪ್ರಸಾದ ಎಲ್ಲ ಕೊಡ್ತಾರಂತೆ. ಸೊ ಅಲ್ಲಿಗೂ ಹೋಗಬೇಕು, ಹಾಗೆ ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ಬೇಗ ಬೇಗ ಎಷ್ಟೇ ಮಾಡಿದ್ರು ಮಕ್ಕಳಿರೋ ಮನೇಲಿ ಟೈಮ್ ಆಗೇ ಹೋಗುತ್ತೆ, ಹೇಗೆ ಹೋಗುತ್ತೋ ಟೈಮು ಅಂತ ಗೊತ್ತೇ ಆಗಲ್ಲ. ಸೊ ಇವಾಗ ಪೂಜೆ ಮಾಡಿಬಿಟ್ಟು ಸೊ ನಾನು ರೆಡಿಯಾಗಿ ಪೂಜೆ ಮಾಡ್ತಾಯಿದ್ದೀನಿ ಒಂದೇ ಸಲ. ಅಮ್ಮ ಕೂಡ ಸ್ನಾನ ಮಾಡ್ಕೊಂಡು ಅವರು ಕೂಡ ಇದು ಮಾಡ್ತಾಯಿದ್ದಾರೆ. ಪಾಪುನ ಅಪ್ಪ ಎತ್ಕೊಂಡು ಹೊರಗಡೆ ಕರ್ಕೊಂಡು ಹೋದರು. ಸೊ ಇವಾಗ ಪೂಜೆ ಮಾಡಿ ಎಲ್ಲ ಕೂಡ ಆಯಿತು. ಇವಾಗ ಮನೆಯಿಂದ ನಾನು, ಅಮ್ಮ, ಪಾಪು ಮತ್ತು ನಮ್ಮ ಸುಬ್ಬು ಮೂರು ನಾಲ್ಕು ಆಳು ಕೂಡ ನಾಲ್ಕು ಜನ ಕೂಡ ಹೊರಟು ದೇವಸ್ಥಾನದ ಹತ್ರ ಹಾಗೆ ಹೋಯ್ತಾ ಹೋಯ್ತಾ ಎಲ್ಲ ಕೂಡ ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ.
ಏ ದೇವ್ರಳಲ್ವೇ ಅಂದ್ರೆ ಏನಂತ
ಸೊ ಇದು ಊರು ಹೊರಗಡೆ ಇರೋ ದೇವಸ್ಥಾನ, ದೊಡ್ಡಮ್ಮ ತಾಯಿ ದೇವಸ್ಥಾನ ಅಂತ.
ಅಲ್ಲ ಇಷ್ಟೊತ್ತಲ್ಲಿ.
ಸೊ ದೇವರು ಎಲ್ಲ ಹೇಳುತ್ತೆ. ಸೊ ದೇವರು ನಿಮಗೂ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ನಾನು ಕೂಡ ವೀಡಿಯೋ ಬೇಡ್ಕೊಳ್ತಾ ಇದ್ದೆ, ನಮ್ಮ ಮನೆಗೆಲ್ಲ ಒಳ್ಳೇದು ಮಾಡಪ್ಪ ಅಂತ. ಸೊ ನಿಮಗೂ ಒಳ್ಳೇದಾಗಲಿ ಅಂತ ಕೂಡ ಬೇಡ್ಕೊಂಡೆ. ಸೊ ಇವಾಗ ಪೂಜೆ ಎಲ್ಲ ಆಯಿತು. ಸೊ ಇವಾಗ ಕತ್ಲೆನೇ ಆಗೋಯ್ತು. ಸೊ ಹೊರಡ್ತಾ ಇದ್ದೀವಿ. ಹಾಗೆ ಒಂದು ಫೋಟೋ ತೊಗೊಂಡು ಕೂಡ ಹೊರಟು, ಪ್ರಸಾದ ಕೂಡ ಪುರಿ ಕೊಟ್ಟಿದ್ರು, ಏಕ ತಿನ್ಕೊಂಡು ತಿನ್ಕೊಂಡು ಹೊರಟು.
ಕವರ್ಗ ಹಾಕೊಂಡ್ರೆ ಹುಡ್ಕಮ್ಮ.
ಅಲ್ಲಿಂದ ಬಂದು ಸ್ವಲ್ಪ ನೀರೆಲ್ಲನೂ ಬಿಟ್ಟಿದ್ರು. ಸೊ ಅವೆಲ್ಲನೂ ಹಿಡಿದು ಇದು ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಅಮ್ಮ ಅಡುಗೆ ಮಾಡ್ತೀನಿ ಅಂದ್ಬಿಟ್ಟು ತರಕಾರಿ ಹೆಚ್ಕೊಡು ಅಂತ. ಸೊ ಅವರು ಸಾಂಬಾರು ಚೆನ್ನಾಗಿ ಮಾಡ್ತಾರೆ ತರಕಾರಿ ಸಾರು, ಸೊ ಮಾಡಮ್ಮ ಅಂದ್ಬಿಟ್ಟು ನಾನು ಕೂಡ ತರಕಾರಿ ಎಲ್ಲ ಹಚ್ಕೊಟ್ಬಿಟ್ಟು ಅವರೇ ಅಕ್ಕಿ ಹಾಕಿ ಅಡುಗೆ ಕೂಡ ಮಾಡಿಕೊಡ್ತಿದ್ದಾರೆ. ಸೊ ನಾನು ಏನಾರು ಕೆಲಸ ಇದ್ದರೆ ಪಕ್ಕ ಅವರೇ ಮಾಡ್ಕೊಳ್ತಾರೆ. ಸೊ ಒಂಥರ ಅದೃಷ್ಟ ಅಂತಲೇ ಹೇಳ್ಬಿಡ್ತು. ಕೆಲವೊಬ್ರು ಏನೂ ಕೂಡ ಮಾಡ್ಕೊಡಲ್ರು. ಸೊ ನಮ್ಮತ್ತೆ ಎಲ್ಲನೂ ಕೂಡ ಮಾಡ್ಕೊಳ್ತಾರೆ. ಒಂಥರ ನಾನು ಎಲ್ಲ ವೀಡಿಯೋದಲ್ಲೂ ಹೇಳ್ತಾ ಇದ್ದೀನಿ, ಸೊ ಓವರ್ ಬಿಲ್ಡಪ್ ಕೊಡ್ತಾಳೆ ಅಂತ ನೀವು ಅಂದ್ಕೊಳ್ಬೋದು. ಸೊ ನಮ್ಮ ಅಪ್ ನಮ್ಮ ಅತ್ತೆ ಅಷ್ಟೇ ಎಲ್ಪ್ ಮಾಡ್ತಾರೆ. ಸೊ ಅಷ್ಟೇ ಚೆನ್ನಾಗಿ ನೋಡ್ಕೊಳ್ತಾರೆ ನನ್ನ ಕೂಡ. ಸೊ ಇವಾಗ ಈರುಳ್ಳಿ, ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಎಣ್ಣೆ ಎಲ್ಲ ಬಿಟ್ಟು ಫ್ರೈ ಮಾಡಿಕೊಂಡು, ಸೊ ಅದಾದಮೇಲೆ ತರಕಾರಿ ಹಾಕ್ಕೊಳ್ತಾ ಇದ್ದಾರೆ. ಸೊ ತರಕಾರಿ ಹಾಕೊಂಡಾಯ್ತಲೆ ಟೊಮೊಟೊ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾರೆ. ಸೊ ಅವರ ಕೈ ಟೇಸ್ಟೇ ಹಂಗೋ, ಸೊ ಅವ್ರು ಮಾಡೋದೇ ಹೆಂಗೋ ಅಂತ ನನಗೆ ಗೊತ್ತಿಲ್ಲ. ಸೊ ನಾನು ಕೂಡ ಇದೇ ರೀತಿ ಮಾಡ್ತೀನಿ, ಬಟ್ ಅವ್ರ ಕೈ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಅಂತ ಸೊ ನಾನು ತರಕಾರಿ ಸಾಂಬಾರನ್ನ ಅವ್ರನ್ನೇ ಮಾಡಿ ಹೇಳ್ತೀನಿ. ಸೊ ಈ ಥರ ಹುರಿದೆಲ್ಲ ಕ್ಲೀನಾಗಿ ಮಾಡ್ತಾರೆ ನಮ್ಮಮ್ಮ. ಸೊ ನಾನು ಕೂಡ ಮಾಡ್ತೀನಿ, ಬಟ್ ಅವ್ರ ಟೇಸ್ಟ್ ಅಷ್ಟು ಬರಲ್ಲ ಅಷ್ಟೇ. ಎಷ್ಟೇ ಆದ್ರೂ ತುಂಬ ಅಡುಗೆ ಮಾಡಿ ಟೇಸ್ಟ್ ಬರೋರ ಥರ ನಮ್ಮ ಅಡುಗೆ ಟೇಸ್ಟು ಬರಲ್ಲ ಯಾವಾಗ್ಲೂ. ಸೊ ತರಕಾರಿನ ಫುಲ್ ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಮಾಡ್ಕೊಂಡಾಯ್ತಲೆ ನಮಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟು ಮಟ್ಟಿಗೆ ನೀರು ಇಕ್ಕೊಂಡು, ನೀರಾದಮೇಲೆ ಸ್ವಲ್ಪ ನಮಗೆ ಎಷ್ಟು ಬೇಕಷ್ಟು ತೆಳ್ಳೆಗಟ್ಟಿ ನೋಡಿಕೊಂಡು ಹುಳಿ ಹಾಕ್ಕೊಂಡು ಸ್ವಲ್ಪ ಹುಣಸೆ ಹುಳಿ ಬಿಟ್ಟು ಆಮೇಲೆ ಕಾಯಿ ತುರಿ ಹಾಕಿ ಕಾಯಿ ತುರಿ ಹಾಕಬೇಕು.
ಮುದ್ದೆಗೆ ಮಡ್ಕಾಚರ್ಕೆ ಕಾಯಿ, ಹುಣಸೆ ಹುಳಿ ಮತ್ತೆ ಅದೇನು ಹುಳಿ
ಸ್ವಲ್ಪ ರುಚಿ ಮಾಮೂಲಿ ಹುಣಸೆ ಹುಳಿ ಬಿಟ್ಟು ನಮ್ಗೆ ಎಷ್ಟು ಬೇಕಷ್ಟು ಹುಳಿ ನೋಡ್ಕೊಂಡು ಬಿಟ್ಕೊಂಡು ಒಂದು ಮಳೆ ಬತ್ತಲೆ ಕುಕ್ಕರ್ ಮುಚ್ಚಿಬಿಟ್ಟು ಒಂದು ತ್ರೀ ವಿಸಿಲ್ಸ್ ಕೂಗಿಸ್ಬಿಟ್ರೆ ಸೊ ಸಖತ್ತಾಗಿರೋ ಸಾಂಬಾರು ಮಾಡ್ತಾರೆ ನಮ್ಮ ಅಮ್ಮನ ಕೈಲಿ. ನನಗಿಂತ ಚೆನ್ನಾಗಿ ಮಾಡ್ತಾರೆ, ಅದಕ್ಕೆ ಸೊ ಹೇಳ್ತಾ ಇರೋದು ನಮ್ಮ ಅಮ್ಮನ ಕೈಲಿ ಅಂತ. ಸೊ ನೀವು ಈ ಥರನೇ ಮಾಡ್ತೀರಾ, ಬೇರೆ ಥರ ಸಾಂಬಾರು ಮಾಡ್ತೀರಾ ಅಂತ ತರಕಾರಿ ಸಾರನ್ನ ಕಮೆಂಟ್ ಮಾಡಿ. ಸೊ ಹುಳಿ ಎಷ್ಟು ಬೇಕಷ್ಟು ನೋಡಿ ಹಾಕ್ಕೊಳ್ತಾ ಇದೆ.
ಏ ಇವಳು ಕವರ್ ಕೊಟ್ಬಿಡ್ತೀರ ರೈತ ತಗೊಂಬಿಡು. ಹುಣಸೆ ಹುಳಿ ಉದ್ದಿದ್ದೆ ತಾನೇ ಸುತ್ತ ಕಡೆ ಮುದ್ದೆಗೆ ಮಡ್ಗು. ಬರ್ತೀನಿ. ಮೇಕೆ ಸಾಕಾರ ನೀರೊಳಗಿದ್ದದು.
ಸೊ ಇವಾಗ ಅಡುಗೆ ಎಲ್ಲ ಆಯಿತು. ಸೊ ನಮ್ಮ ಮನೆಗೆ ಟ್ಯೂಷನ್ಗೆ ಅಂದ್ಬಿಟ್ಟು ಸೊ ನನ್ನ ದೊಡ್ಡವ್ರಿಗೆ ರೀತಿ ಮಗ ಬರ್ತಾನೆ.
ಹ್ಞೂ ಬರೀ ಎಫ್ ಆರ್ ಫಾರ್ಮ್ ಅನಿಮಲ್ಸ್.
ಸೊ ಅವನಿಗೆ ಹೇಳ್ಕೊಡ್ತಾ ಇದ್ದೆ ಫಾರ್ಮ್ಸ್ ಅನಿಮಲ್ಸ್ ಮತ್ತು ವಾಟರ್ ಅನಿಮಲ್ಸ್ನ.
ಕೋಳಿ ಸಾಕರೆ. ಹ್ಞೂ ಎಫ್ ಬರಿ.
ಸೊ ಯಾವಾಗಲೂ ಬರ್ತಾನೆ ಡೈಲಿ.
ಮೀನು ವಾಟರ್ ಅನಿಮಲ್ಸ್ ಡಬ್ಲ್ಯೂ ಬರಿ.
ಸೊ ನಾನು ವೀಡಿಯೋ ಅಷ್ಟೊಂದು ಅಪ್ಲೋಡ್ ಮಾಡಿಲ್ಲ, ಅಷ್ಟಾಗಿ ಗೊತ್ತಿಲ್ಲ ಅಂತ ನಾನು ಅಂದ್ಕೊಳ್ತೀನಿ.
ಪಿಗ್ಗು
ಡೈಲಿ ವೀಡಿಯೋಸ್ ನೋಡೋರ್ಗೂ ಕೂಡ ಹೇಳಿಲ್ಲ ನಾನು ಟ್ಯೂಷನ್ ಮಾಡ್ತೀನಿ ಅಂತ.
ಏ ಪಿಗ್ ಸಾಕ್ತಾರೆ ಕಣ್ ಬರೀ ಅಂದಿ ಕನ್ಲ ಅಂದಿ ಬರೀ ಡಬ್ ಇದು ಎಫ್ ಬರಿ.
ಸೊ ಇವನೊಬ್ಬನಿಗೆ ಟ್ಯೂಷನ್ ಮಾಡೋದು. ಸೊ ಅವರಮ್ಮಲ್ಲಿ ಕೆಲ್ಸಕ್ಕೆ ಹೋಗ್ತಾರೆ, ಸೊ ಲೇಟಾಗಿ ಬರ್ತಾರೆ ಅವರು.
ಇದು ನೀರೊಳಗಿರುತ್ತೆ ಬರೀ.
ಸೊ ಅದಕ್ಕೆ ಹೇಳ್ಕೊಡು ಅಂತ ನಮ್ಮ ಮನೆಗೆ ಕಳಿಸ್ತಾರೆ.
ಇದೇನೋ ಒಂಥರ ಇದ್ರ ಕನ್ ಪ್ರಾಣಿ.
ಸೊ ನಾನು ಕೂಡ ಹೇಳ್ಕೊಡ್ತಾ ಇರ್ತೀನಿ ಯಾವಾಗಲೂ ಕೂಡ.
ಡಬ್ಲ್ಯೂ ಬರಿ ವಾಟರ್ ಅನಿಮಲ್ಸ್.
ಸೊ ಇವಾಗ ಬಂದು ಅವನು ಹೇಳಿಸ್ಕೊತಿದ್ದಾನೆ ಏನು ವಾಟರ್ ಅನಿಮಲ್ಸ್ ಯಾವುವು, ಫಾರ್ಮ್ ಅನಿಮಲ್ಸ್ ಯಾವುವು ಅಂತ ಹೇಳಿಸ್ಕೊಂಡು ಬರಿತಾ ಇದ್ದಾನೆ.
ಇದು ಕುದುರೆ ಹಾಕ್ತಾರೆ. ಎಫ್ ಅನಿಮಲ್ಸ್, ಫಾರ್ಮ್ ಅನಿಮಲ್ಸ್, ಅದು ಡಬ್ಲ್ಯೂ ಎ ಡಿ.
ಸೊ ಇವನು ಬಂದು
ಹ್ಞೂ ಸರಿ, ಇನ್ನೇನು ಕೊಟ್ಟಿದ್ದರು?
ಫಸ್ಟ್ ಸ್ಟ್ಯಾಂಡರ್ಡು. ಸೊ ಇವ್ನಿಗೆ ಹೇಳ್ಕೊಟ್ಟಾದಮೇಲೆ ಸೊ ಅಮ್ಮ ಹಿಟ್ಟು ಮೊಸ್ರಿಗೆ ಮಡಗ್ಬಿಟ್ಟು ಸೊ ಹಿಟ್ಟು ಮಾಡ್ತಾಯಿದ್ರು.
ತಾಬರ ಹೋಮ್ವರ್ಕ್ ಎಲ್ಲ ಬರ್ದೈತೆ.
ಸೊ ಅವ್ರು ಅಡ್ಗವ್ರು. ಸೊ ನಾನು ಇವ್ನಿಗೆ ಹೇಳ್ಕೊಡ್ತಾಯಿದ್ದೆ. ಸೊ ಇವಾಗ ಹಿಟ್ಟು ಫಸ್ಟು ನೀರು ಹಾಕಿ ಸ್ವಲ್ಪ ಹಸಿಟ್ಟು ಉದುರಿಸ್ಬಿಡ್ತಾರೆ. ಸೊ ಮಳೆ ಬಂದಾಯ್ತಲೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಸಿಟ್ಟು ಹಾಕ್ಕೊಂಡು ನೀಟಾಗಿ ಒಣಸ್ಕೊಳ್ತಾ ಇದ್ದಾರೆ.
ಮರ್ತೇನು ಬಂದ್ನಲ್ಲ. ಹ್ಮ್.
ಸೊ ಮುದ್ದೆ ಮಾಡೋದು ನಾವು ಇವ್ರು ಬಂದು ಅಲ್ಲೆಲ್ಲಿ ಮಾಡ್ತಾರೆ. ಸೊ ನಮ್ಮ ಮನೇಲಿ ಬಂದು ಯಾವಾಗಲೂ ನಾನು ಮದುವೆಗೆ ಮುಂಚೆ ಸೊ ಹಿಟ್ಟನ್ನು ಕೋಲಲ್ಲೇ ಮಾಡ್ತಿದ್ದಿದ್ದು. ಸೊ ಇಲ್ಲಿಗೆ ಬಂದಮೇಲೆ ನಂಗೆ ಅಲ್ಲೆಲ್ಲ ಒಣ್ಸೋಕ್ಕೆ ಬರ್ತಿರ್ಲಿಲ್ಲ.
ಮಧ್ಯಾಹ್ನ ಉಣ್ಲೇ ಇಲ್ವಲ್ಲ.
ಸೊ ಇಲ್ಲಿಗೆ ಬಂದಮೇಲೆ ಕಲ್ತ್ಕೊಂಡೆ ಸೊ ಹೇಗೆ ಮಾಡೋದು ಅಂತ. ಸೊ ಇವಾಗೇನಿಲ್ಲ, ಕ್ಲೀನಾಗಿ ನಮಗೆ ಹಸಿಟ್ಟು ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ಕ್ಲೀನಾಗಿ ಅಲ್ಲೆಲ್ಲೂ ಕೂಡ ಕಲ್ತ್ಕೊಂಡೆ. ಸೊ ಅಷ್ಟೇ ಚೆನ್ನಾಗಿ ನಾನು ಕೂಡ ಮುದ್ದೆ ಮಾಡ್ತೀನಿ, ಅದು ನನ್ನ ಪ್ರೌಡ್ ಅಂತ ಹೇಳ್ಬೋದು. ಸೊ ಅದಾದಮೇಲೆ ಸ್ವಲ್ಪ ಕಡಲೆಕಾಯಿದು ಎತ್ಕೊಂಡು ಬಂದು ತಿನ್ಕೊಂಡು ತಿನ್ಕೊಂಡು ಹಾಗೆ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಹಿಟ್ಟು ಒಣಿಸ್ತಾ ಇದೆ ಅಮ್ಮ. ಸೊ ಒಂಥರ ನಾನಂತೂ ಒಂದು ಅದೃಷ್ಟನೇ ಮಾಡಿದ್ದೀನಿ ಈ ವಿಚಾರದಲ್ಲಿ ಅಂತಲೇ ಹೇಳ್ಬೋದು.
ಸೊ ಇವಾಗ ಹಿಟ್ಟು ಒಣಸ್ತಾ ಇದೆ.
ಸೊ ಹಿಟ್ಟು ಒಣಸಿ ಮುದ್ದೆ ಎಲ್ಲ ಕಟ್ತು ಅಮ್ಮ. ಸೊ ನಾನು ಈಚೆ ಪಾಪ ಆಟ ಆಡಿಸ್ತಾ ಇದ್ದೆ. ಸೊ ಅದು ಅಡುಗೆ ಆಯ್ತಲೆ ಅಮ್ಮ ಮತ್ತು ಅಪ್ಪಂಗೆ ಹೊಟ್ಟೆ ಹಸಿತೈತು ಅಂದ್ಬಿಟ್ಟು ಅವ್ರಿಗೂ ಕೂಡ ಹಿಟ್ಟು ಹಾಕ್ಕೊಟ್ಟು ಸಾಂಬಾರು ಬಿಟ್ಕೊಟ್ಟೆ. ಸೊ ಅವ್ರು ಊಟ ಮಾಡ್ತಾ ಇದ್ದಾರೆ, ಪಾಪಗೂ ಊಟ ಮಾಡಿಸ್ಕೊಂಡು. ಸೊ ಇವಾಗ ಅದೆಲ್ಲ ಆಯ್ತಲೆ ರೆಡಿಯಾಗಿ ಕೆಳಗಡೆ ದೇವಸ್ಥಾನದ ಹತ್ರ, ಬಸವೇಶ್ವರನ ದೇವಸ್ಥಾನದ ಹತ್ರ ಕಡೆ ಕಾರ್ತಿಕದ್ದು ಪೂಜೆ ಇತ್ತು. ಸೊ ಅಲ್ಲಿಗೆ ಹೋಗ್ತಾಯಿದ್ವಿ. ಸೊ ನಾನು ಕೂಡ ನಮ್ಮ ಮುಚ್ಚಿ ಕೂಡ ಹೋಯ್ತಾ ಇದ್ದೀವಿ. ಸೊ ಹೋಗಿ ಅಲ್ಲಿ ಮಾರಮ್ಮನ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ತಾ ಇದ್ದು. ಸೊ ಪೂಜೆ ಮಾಡಿಸ್ಕೊಂಡು ಈಚೆ ಬಂದು ಸೊ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಸೊ ಹಾಗೇ ವಿಡಿಯೋ ವಾಚ್ ಮಾಡಿ, ನಿಮಗೂ ಕೂಡ ಒಳ್ಳೇದಾಗಲಿ ಅಂತ ಕೇಳಿಕೊಂಡೆ, ನಾನು ಕೂಡ ಒಳ್ಳೇದಾಗಲಿ ಅಂತ ಕೇಳಿಕೊಂಡು ಹಾಗೇ ಕೊನೆ ಗಂಟೆ ವಿಡಿಯೋ ನೋಡ್ತೀರಾ ಅಂತ ಅಂದ್ಕೊಂಡು ಪ್ಲೀಸ್ ಕೊನೆ ಗಂಟೆ ವಿಡಿಯೋ.
ಪಟಾಕಿ ಹೊಡಿತಾರಲ್ಲ, ಅದ್ರ ಬದ್ಲು ಊರ್ಗೆಲ್ಲ ಊಟ ಮಾಡ್ಸ್ ಮಾಡಿದ್ರು ಅಂತೀವಿ.
ಜನ ಬತ್ತವ್ರೆ.
ಯಾರಾರ ವಿಡಿಯೋ ನೋಡ್ತಾರ ಮಜಾ ಇದೆಲ್ಲ ವಿಡಿಯೋದಲ್ಲಿ ಹೋಗ್ಬಿಟ್ಟದಲ್ಲ. ಅರ್ಶಿನ ಕಾಳೆಲ್ಲ
ಸೊ ಪ್ರಸಾದ ಕೊಡ್ತಾಯಿದ್ರು, ಪ್ರಸಾದ ಕೂಡ ಈಸ್ಕೊಂಡು ಮನೆ ಕಡೆ ಹೊರಟು. ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಬಂದರು, ಅವ್ರ ಕಡೆ ಜೊತೆ ಪಾಪುನ ಕಳಿಸ್ಬಿಟ್ಟು ಸೊ ನಾವು ಮನೆಗೆ ಹೋಗಿ ಊಟ ಮಾಡಿಕೊಂಡು ಇವತ್ತೊಂದು ದಿನ ಹೀಗಿತ್ತು, ಹೀಗೆ ಇದ್ದಿದ್ದು. So thank you so much for watching ಅಂತ ಹೇಳ್ತು ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತೇರಿ. ಹೊಸ್ದಾಗಿ ನನ್ನ ಚಾನಲ್ನ ಯಾರು ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ವೀಡಿಯೋಸ್ರ ಲೈಕ್ ಮಾಡಿ, ಕಮೆಂಟ್.